ಬದುಕ ಬಂಡಿ, ಬದುಕ ಬಂಡಿ.
ನಮಸ್ಕಾರ ಸ್ನೇಹಿತರೆ, ಬದುಕ ಬಂಡಿ ಬೀದಿ ಬದಿಯ ಕಥೆಗಳು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಧರ್ಮಿ. ಇವತ್ತು ನಿಮಗೆ ಒಂದು ವಿಶೇಷ ಸಂಚಿಕೆ, ಒಂದು ಸ್ಫೂರ್ತಿದಾಯಕವಾದಂಥ ಕಥೆ ಮತ್ತು ಒಬ್ಬ ಅದ್ಭುತ ಸಾಧಕರ ಪರಿಚಯವನ್ನು ಇವತ್ತು ನಾನು ಮಾಡಿಸ್ತೀನಿ. ಇವತ್ತು ನೀವು ನೋಡಿ ಇದನ್ನು, ವಾಹ್ ಧರ್ಮಿ ಇದವ್ರನ್ನ ಎಲ್ಲಿ ಕಂಡುಹಿಡಿದೆ ಅಂತ ನೀವು ಆಶ್ಚರ್ಯ ಪಡೋದ್ರಲ್ಲಿ ಅತಿಶಯವೇನಲ್ಲ. ಇವತ್ತು ನಾನು ಒಬ್ಬ ಗಿನ್ನಿಸ್ ದಾಖಲೆಯನ್ನು ಹೊಂದಿರತಕ್ಕಂಥ ಅಪರೂಪದ ಸಾಧಕ, ಈಜುಗಾರ ಗೋಪಾಲ್ ಖಾರ್ವಿ ಅವ್ರನ್ನ ಪರಿಚಯ ಮಾಡಿಸ್ತೀನಿ. ನಮಸ್ಕಾರ ಸರ್, ಗೋಪಾಲ್ ಖಾರ್ವಿ ಅವರೇ.
ನಮಸ್ತೆ ಸರ್.
ಈಗ ನಮ್ಮ ವೀಕ್ಷಕರಿಗೆ ನೀವು ಸವಿಸ್ತಾರವಾಗಿ ನಿಮಗೆ ಗಿನ್ನಿಸ್ ದಾಖಲೆ ಪ್ರಶಸ್ತಿ ಬಂದಂಥ ಕಥೆಯನ್ನು ನಿಮ್ಮ ಮಾತುಗಳಲ್ಲಿ ವರ್ಣನೆ ಮಾಡಬೇಕು.
ನಾನು ಸರ್ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಎರಡು ಸಾವಿರದ ಹನ್ನೆರಡರಲ್ಲಿ ಮಾಡಿದ್ದೆ. ನಾನು ಮಾಡುವಾಗ ಅವರು ಲಂಡನ್ನಿನ ಒಂದು ಪ್ರೊಸೀಜರ್ ಏನೆಲ್ಲ ಕೊಟ್ಟಿದ್ದಾರೆ ಅದ್ರ ಪ್ರಕಾರ ನಾನು ಕರೆಕ್ಟಾಗಿ ಮಾಡಿದೆ.
ಹ್ಞೂ
ಅದು ಮಾಡಿ ಅಂತ ನಾನು ಅವರು ಲಂಡನ್ನಿಂದ ಬಂದು ಎಲ್ಲ ಮೇಲ್ ಮಾಡುವಾಗ ನಾನು ಸು ನೈನ್ ಕಿಲೋಮೀಟ್ರ್ ಅಂತ ಆಗಿದೆ ಸೈಂಟ್ ಮೇರೀಸ್ ಐಲ್ಯಾಂಡಿಂದ ಮಲ್ಪೆ ಬೀಚಿಗೆ. ಅವ್ರೇನು ಮಾಡಿದ್ದಾರೆ, ನನ್ನ ರೆಕಾರ್ಡ್ ಆಗಿದೆ ಎಲ್ಲ ಕಳಿಸಿಕೊಟ್ಟಿದ್ದೆ ಲಂಡನ್ನಿಗೆ. ಅವರು ಒಂದು ತಿಂಗಳು ಬಿಟ್ಟು ಮತ್ತು ಮೇಲ್ ಮಾಡಿದ್ದು ನಮ್ಮ ಫ್ರೆಂಡ್ ಒಬ್ಬರು ನೋಡಲಿಲ್ಲ. ಅದು ನೋಡಬೇಕಾದ್ರೆ ನನಗೆ ಹೇಳಿದ್ರು ಈ ಥರ ಆಯಿತು, ರಿಜೆಕ್ಟ್ ಆಯಿತು. ಯಾಕಾಯ್ತು ಅಂತ ಕೇಳಿದಾಗ, ನೀವು ಅದು ಕರೆಕ್ಟ್ ಎಕ್ಸಾಕ್ಟ್ ನೈನ್ ಕಿಲೋಮೀಟ್ರ್ ಹಾಕಿದ್ದು ತಪ್ಪಾಯಿತು, ಸರ್ವೆ ಮಾಡಬೇಕು, ಜಿ ಪಿ ಎಸ್ ಕ್ಯಾಮರಾ ಹಾಕಬೇಕು. ಅದ್ರ ಆವಾಗ ನನಗೆ ಭಯಂಕರ ಶಾಕ್ ಆಯಿತು. ಒಂದು ಐದು ಲಕ್ಷ ಖರ್ಚು ಮಾಡಿದ್ದೆ ನಾನು.
ಅಬ್ಬ ಹ್ಞೂ
ತುಂಬ ನೋವಾಯಿತು ನನಗೆ, ಏ ಇಷ್ಟೆಲ್ಲ ಕಷ್ಟಪಟ್ಟು ಹಿಂಗಾಯ್ತಲ್ಲ ದೇವ್ರಂತ. ಆವಾಗ ನಮ್ಮ ರಿಷಿರಾಜ್ ಅಂತ ಸರ್ ಇದ್ದಾರೆ ಲಂಡನ್ನಿಂದ, ಅವ್ರ ಮುಖಾಂತರ ಜಿ ಪಿ ಎಸ್ ಕ್ಯಾಮರಾ ಒಂದು ತರಿಸಿ ಏನಾದ್ರು ಮತ್ತು ಪುನಃ ಟ್ರೈ ಮಾಡುವಂತ ಮಾಡುವಾಗ ಅವರೆಲ್ಲ ತುಂಬ ಟ್ರೈ ಮಾಡಿದ್ರು. ಆದರೂ ನಮ್ಗೆ ಅವ್ರು ಹೇಳಿದ್ರು, ನಾನೀಗ ಅಲ್ಲಿಂದ ಒಂದೂವರೆ ಲಕ್ಷ ಏನಾಗುತ್ತೆ ಅದಕ್ಕೆ ಜಿ ಪಿ ಎಸ್ ಕ್ಯಾಮರಾ ನಾವು ತರಿಸಿ ಕೊಡ್ಬೋದು, ಅದು ಸ್ಟಾರ್ಟ್ ಮಾಡಬೇಕು, ಆದರೂ ನೀವು ರೆಕಾರ್ಡ್ ಮಾಡೋಗೆಲ್ಲ ಬಂದು ಬಿದ್ದರೆ ಅದೆಲ್ಲ ಪ್ರಾಬ್ಲಮ್ ಆಗುತ್ತೆ, ಬೇಡ ಇನ್ನೊಂದು ಸಲ ಟ್ರೈ ಮಾಡಂತ ಹೇಳಿದಾಗ ತುಂಬ ಬೇಜಾರಾಯಿತು, ರಿಜೆಕ್ಟ್ ಆಯಿತು.
ಹ್ಞೂ ಒಂದ್ಸಲಿ ನೀವು G P S camera use ಮಾಡದೆ ನೀವು ಒಂಬತ್ತು ಕಿಲೋಮೀಟರ್ ಈಜದ ಮೇಲೆ ರಿಜೆಕ್ಟ್ ಆಗುವಂಥ ನೋವಿದೆಯಲ್ಲ, ಅದು ವರ್ಣಿಸಲು ಅಸಾಧ್ಯ.
ತುಂಬ ನೋವಾಯಿತು, ತುಂಬ
ಅದನ್ನು ಎಕ್ಸ್ಪ್ಲೈನು ಮಾಡೋಕ್ಕಾಗಲ್ಲ, ನನಗೆ ಅರ್ಥ ಆಗುತ್ತೆ. ಪುನಃ ಏನು ಮಾಡಿದ್ರಿ ಆಮೇಲೆ?
ಮತ್ತು ಪುನಃ ಎಲ್ಲ ಎಲ್ಲ ಹೆಚ್ಚಿನವರಿಗೆಲ್ಲ ಪೇಪರು ಟಿ ವಿಯಲ್ಲೆಲ್ಲ ಬಂದು ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಆಗಿ ಆಗಿದೆ ಅಂತ ಹೇಳಿ ತಿಳ್ಕೊಂಡ್ರು. ಆದರೆ ನನ್ನ ಮನಸ್ಸಲ್ಲಿ ನೋವಿದೆ, ವರ್ಲ್ಡ್ ರೆಕಾರ್ಡ್ ಆಗಿದೆ, ನನ್ನ ಸರ್ಟಿಫಿಕೇಟ್ ಸಿಗಲಿಲ್ಲ. ಜನರ ಮನಸ್ಸೆಲ್ಲ ಎಜುಕೇಷನ್ ಅದರಲ್ಲಿ ನೆಟ್ಟೆಲ್ಲ ನೋಡ್ತಾರೆ, ಅದು ಆಗಿದೆಲ್ಲ ಗೊತ್ತಾಗುತ್ತೆ. ಮತ್ತು ಏನಾದ್ರು ಕಷ್ಟಪಟ್ಟು ಏನು ಮಾಡಬೇಕು ಅಂತ ನನ್ನ ಫ್ರೆಂಡ್ ಹತ್ರ ಎಲ್ಲ ಹೇಳ್ಕೊಂಡೆ, ಅಷ್ಟು ಈಸಿ ಇಲ್ಲ, ಅವರಿಗೆಲ್ಲ ಖರ್ಚು ತುಂಬ ಖರ್ಚಾಗುತ್ತೆ ಹಾಗೀಗೆ ಅಂತ ಹೇಳಿದ್ರು. ಏನಾದರೂ ಅಡ್ಡಿಲ್ಲ, ಸಾಲ ಜಾಗ ಒಡವೆಯಲ್ಲಿಟ್ಟು ನಾನು ಮಾಡಬೇಕಂತ ಟ್ರೈ ಮಾಡಿದಾಗ ಕಡೆಗೆಲ್ಲ ನಮ್ಮ ಬೆಂಗಳೂರಿನವ್ರು ಸಿದ್ದರಾಜು, ಕಡೆಗೆ ಡೆನಿನ್ ಮೆಂತೋಲೆ, ಡಾಕ್ಟರ್ ರವೀಂದ್ರನಾಥ್ ರಾವ್ ಅವರೆಲ್ಲ ಸಪೋರ್ಟ್ ಕೊಡೋ ಇದರಿಂದ ಮತ್ತೆ ಪುನಃ ಟ್ರೈ ಮಾಡಿದೆ ನಾನು. ಆದರೆ ದುಡ್ಡಿಗೆಲ್ಲ ಒಟ್ಟು ಮಾಡಬೇಕು, ಒಂದು ಇಪ್ಪತ್ತು ಲಕ್ಷ ಖರ್ಚಾಗ್ಬೋದು ಅಂತ ಅವರೆಲ್ಲ ಹೇಳಿದ್ರು ಅಂದಾಜು. ಆದರೆ ನಾನೆಲ್ಲ ದುಡ್ಡೆಲ್ಲ ಒಟ್ಟು ಮಾಡಿ ನನ್ನ ಗೋಲ್ಡು ಮತ್ತು ಜಗದೀಶ್ ಉಪಾಧ್ಯಾಯ ಅಂತ ಅವರೊಂದು ಒಂದು ಎಕರೆ ಜಾಗ ಇಟ್ಟು ಮೂರು ಲಕ್ಷ ಲೋನ್ ತೆಗ್ಸಿ ಕೊಟ್ಟು, ಅದ ನಂತರ ವಾಸುದೇವ್ ಕಾರ್ ಮಲ್ಪೆ ಅವ್ರದ್ದು ಒಂದು ಟೀಮ್ ಇದೆ, ಅವರೊಂದು ಮೂರು ಲಕ್ಷ ಒಟ್ಟು ಮಾಡಿ ಕೊಟ್ಟು ಮತ್ತು ಪುನಃ ಟ್ರೈ ಮಾಡಿ ಗಿನ್ನಿಸ್ ಲಂಡನ್ನಿಂದ ಕರೆಸಿ ಅವ್ರ ಸಮ್ಮುಖ ಸಮ್ಮುಖದಲ್ಲಿ ಮಾಡಿದೆ. ಸೈಂಟ್ ಮೇರೀಸ್ ಐಲ್ಯಾಂಡಿಂದ ಮಲ್ಪೆ ಬೀಚಿಗೆ, ಮತ್ತು ಬೆಂಗಳೂರು, ಬೊಂಬೈ, ಕೇರಳ, ಬಿಜಾಪುರದೆಲ್ಲ ಸರ್ವೆ ಮಾಡಿ ಅವರೊಂದು ನಾಲ್ಕು ಲಕ್ಷ ಆಗತ್ತಂತ ಹೇಳಿದ್ರು. ಆದರೆ ಅವರು ಏನೂ ತಗೊಳ್ಳಿಲ್ಲ, ನಯ ಪೈಸೆ ತಗೊಳ್ಳಿಲ್ಲ.
ಹಾಂ. ಹ್ಞೂ
ತುಂಬ ಖುಷಿ ಆಯಿತು. ಅದರಿಂದ ಸುಮಾರು ನಂಗೆ ಲಾಭ ಆಯಿತು.
ಹ್ಞೂ ಹ್ಞೂ
ಮತ್ತು ಪುನಃ ಟ್ರೈ ಮಾಡಿ ಅಂತೂ ಜನರ ಸಮ್ಮುಖದಲ್ಲೇ ವರ್ಲ್ಡ್ ರೆಕಾರ್ಡ್ ಮಾಡಿದ್ದೆ ನಾನು.
ಹ್ಞೂ
ಜಗತ್ತಲ್ಲೇ ನಾನು ಪ್ರಥಮ ವ್ಯಕ್ತಿ ಆ ರೆಕಾರ್ಡ್ ಮಾಡಿದ್ದು, ಕರ್ನಾಟಕದ ಹುಡುಗ.
ಏನು ವಿಶೇಷ ಈಗ ನೀವು ಮಾಡಿದ್ರಲ್ಲ, ಸುಮ್ಮನೆ ಈಜಿದ್ರ ಹೇಗೆ ಅದು?
ಸುಮ್ಮನೆ ಅಲ್ಲ ಸರ್, ನಾನು ನೆಟ್ಟಲ್ಲ ನಾನು ಡೆಲಿನ್ ಮಂತವ್ರು ನೋಡಿದ್ರೆ ಏಯ್ಟಿ ತ್ರೀ ಇದೆ, ಎಂಬತ್ತ್ಮೂರು ಕಟ್ಟೆಗೆರೆ ಇದೆ ವರ್ಲ್ಡ್ ರೆಕಾರ್ಡಲ್ಲಿ ಸ್ವಿಮ್ಮಿಂಗಲ್ಲಿ.
ಹ್ಞೂ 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 ಹ್ಞೂ
ಆದರೆ ಈ ಥರ ಲಾಕ್ ಮಾಡಿ ಈಜಿದ್ದು ಯಾರಿಲ್ಲ.
ಹ್ಞೂ
ಆ ಥರ ಒಂದು ಸ್ಪೆಷಲ್ ಮಾಡಿ ಈಜಬೇಕಂತಂದು ಮನಸ್ಸಾಯಿತು. ಆದರೆ ಅದು ನನಗೆ ಧೈರ್ಯದಿಂದ ನಾನು ಮಾಡಿದೆ.
ನೀವು ಈ ವರ್ಲ್ಡ್ ರೆಕಾರ್ಡ್ ಈಜೋಕೆ ಮುಂಚೆ ಮುಂಚೆ ಎಷ್ಟು ಸಲ ಹಿಂದ್ಗಡೆ ಕೈ ಲಾಕ್ ಮಾಡ್ಕೊಂಡು ಈಜಿದ್ರಿ?
ನಾನು ಅದು ಲಿಮ್ಕಾ ನ್ಯಾಷನಲ್ ರೆಕಾರ್ಡ್ ಮಾಡುವಾಗ ಮಾಡಿದ್ದೆ ನಾನು.
ಹ್ಞೂ
ಅದು Saint Mary's Island Malpe beach, ಅದು ಸಕ್ಸಸ್ ಆಯಿತು. ಅದು ಸಕ್ಸಸ್ ಆದ ನನ್ನ ಫ್ರೆಂಡ್ ಒಬ್ಬರು ಅದು ಎಲ್ಲ ರೆಕಾರ್ಡ್ ಎಲ್ಲ ಅಲ್ಲಿ ಲಂಡನಿಗೆ ಕಳಿಸಿ ಕೊಟ್ಟಿದ್ದಾರೆ. ಅವ್ರದ್ದು ಲೆಟ್ರ್ ಬಂತು ನನಗೆ, ಭಾಳ ಖುಷಿ. ಲೆಟ್ರ್ ಬಂದೇ ಭಾಳ ಖುಷಿ ಆಯಿತು. ಆದರೆ ಅವ್ರು ಹೇಳಿದ್ರು ಆ ಥರ ಎಲ್ಲ ಕಳಿಸ್ರೆ ಆಗಲ್ಲ, ಅದಕ್ಕೆ ಪ್ರೊಸೀಜರ್ ಇದೆ, ನೆಕ್ಸ್ಟ್ ಟ್ರೈ ಮಾಡಿ ಅಂತ ಅವ್ರ ಮೇಲ್ ಮಾಡಿದ್ದಾರೆ.
ನೀವು ಜನ ಕೈ ಬಿಚ್ಚಿ ಕಾಲು ಬಿಚ್ಕೊಂಡ್ರೆ ಈಜೊಡೆಯೋದು ಕಷ್ಟ, ಈ ಕೈ ಹಿಂದೆ ಕಟ್ಕೊಂಡು ಹೆಂಗೆ ಈಜೊಡೆದ್ರಿ?
ನನಗೊಂದು ಕಾನ್ಫಿಡೆನ್ಸ್ ಇದೆ ಸರ್ ಮಾಡ್ತೆ ಅಂತೇಳಿ.
ಹ್ಞೂ
ಅದು ಚಾಲೆಂಜಲ್ಲೇ ಮಾಡಿದ್ದಾರೆ.
ಹ್ಞೂ
ಈಗ ಸಿ ಇಲ್ಲಿ ಬ್ಯಾಕ್ ವಾಟರ್ ಸ್ವಿಮ್ಮಿಂಗ್ ಪೂಲು ಕೆರೆಯಲ್ಲೆಲ್ಲ ಆಗಲ್ಲ, ಅಲ್ಲೂ ಕರೆಂಟ್ ವಾಟರ್ ಇರುತ್ತೆ, ಅದನ್ನೆಲ್ಲ ಫೇಸ್ ಮಾಡಬೇಕು, ಯೋಸ್ ಬರುತ್ತೆ, ಉಪ್ಪು ನೀರು ಮೂಂಗೊಳಗೆ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದ್ರ ನನ್ನ ಕಾನ್ಫಿಡೆನ್ಸ್ ಇದು ಮಾಡ್ತೀನಿ ಅಂತ ಸಕ್ಸಸ್ ಆಯ್ತು ಅದು.
ಹ್ಞೂ ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ಸ್ಗೆ ನೀವು ಮಾಡಿದ್ರಿ, ಅದಕ್ಕೂ ಮುಂಚೆ?
ಅದಕ್ಕೂ ಮುಂಚೆ ನಾನು ಫಸ್ಟ್ ರೆಕಾರ್ಡ್ ಮಾಡಿದ್ದ ಕ್ಲಾಕ್ ಮಾಡಿ ಅಲ್ಲ, ಖಾಲಿ ಫ್ರೀ ಸ್ಟೈಲಲ್ಲಿ ನಲ್ವತ್ತು ಕಿಲೋಮೀಟ್ರ್ ಸ್ವಿಮ್ಮಿಂಗ್ ಮಾಡಿದೆ ಆರು ಆರು ಗಂಟೆ ಒಳಗಡೆ.
ಹ್ಞೂ ನಲವತ್ತು ಕಿಲೋಮೀಟರ್ ಸಮುದ್ರದಲ್ಲಿ, ಎಲ್ಲಿಂದ ಎಲ್ಲಿಗೆ?
ಅಂಗರ್ ಹಾಂ ಸಮುದ್ರ ಅಂಗ್ ಅಂಗರಕಟ್ಟೆ ಅಳಿವೆ, ಸೇಂಟ್ ಮೇರಿಸ್ ದ್ವೀಪ, ಕಡಪಟ್ಟಿ ಮುಟ್ಟುತ್ತಾನೆ ಕಂಟಿನ್ಯೂ.
ಹ್ಞೂ ಹ್ಞೂ ಹ್ಞೂ
ಅದನ್ನೊಂದು ಸಕ್ಸಸ್ ಆಯಿತು. ಅದ ನಂತರ ಸುನಾಮಿ ಬರೋ ಟೈಮಲ್ಲಿ ಎರಡು ಸಾವಿರದ ನಾಲ್ಕರಲ್ಲಿ ಗಂಗೊಳ್ಳಿಂದ ಮಲ್ಪೆ ತನಕ ಈಜಿದೆ.
ಅದೆಷ್ಟು ದೂರ?
ಅದು ಅಂದಾಜಲ್ಲಿ ಹಾಕಿದ್ದು ಹನ್ನೊಂದುವರೆ ಗಂಟೆ ಎಂಬತ್ತು ಕಿಲೋಮೀಟ್ರ್ ಅದು.
ಎಂಬತ್ತು ಕಿಲೋಮೀಟ್ರು.
ಹಾಂ, ಬೆಳಿಗ್ಗೆ ಐದು ಗಂಟೆ ಐದುವರೆಗೆ ಇಳಿದಿದೆ, ಸಾಯಂಕಾಲ ಐದು ಗಂಟೆ ಆಗಿದೆ.
ಏಳನೇ ಇಲ್ವ ಸಮುದ್ರದಿಂದ?
ಹೇಳಲಿಲ್ಲ, ಕಂಟಿನ್ಯೂ ಹನ್ನೊಂದುವರೆ ಗಂಟೆ.
ಹೌದಾ?
ಹ್ಞೂ
ಬಾ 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 ಬಾ. ಈ ಈಜು ಅಭ್ಯಾಸ ಯಾವಾಗಿಂದ ಕಲ್ತ್ರಿ?
ಈಜು ಅಂದರೆ ನಮ್ಮ ಕೆರೆಯಲ್ಲೇ ಇದೆ ಸರ್, ಅಲ್ಲಿ ಸಿಕ್ಕದೊಂದು.
ಹ್ಞೂ ಹ್ಞೂ ಹ್ಞೂ
ಅಲ್ಲೇ ಚಿಕ್ಕ ಊರಾಗ ಹೋಗ್ತಿದ್ದೆ ನಾನು. ಸ್ವಿಮ್ಮಿಂಗ್ ಏನು ಬರ್ತಾ ಇಲ್ಲ, ಎಲ್ಲರೂ ರೀಚ್ ಆಗ್ತಾರಲ್ಲ, ಟ್ವೆಂಟಿ ಫೈವ್ ಇರ್ಬೋದು, ಟ್ವೆಂಟಿ ಫೈವ್ ಮೀಟ್ರ್ ಅಷ್ಟು ರೀಚ್ ಆಗೋ ಟ್ರೈ ಮಾಡಿದೆ. ಆವಾಗ ಡೆತ್ತೇ ಆಗ್ತಿದ್ದೆ ನಂಗೆ ಆಗದಿದ್ದು. ಎಲ್ಲ ಕ್ರ್ಯಾಂಪ್ ಎಲ್ಲ ಹಿಡ್ದು ಮೂರು ದಿನ ಜ್ವರ ಎಲ್ಲ ಬಂದು ಓದಂತ ಮಾಡಿದೆ. ಆದರೆ ಅದು ಚಾಲೆಂಜ್ ತಗೊಂಡು ನಾನು ನಾನು ಕಲಿಬೇಕಂತ ಮಾಡಿದೆ. ಆದರೆ ಯಾರ ಹತ್ರ ಕೋಚು ಯಾರ ಹತ್ರ ತಗೊಳ್ಳಿಲ್ಲ ನಾನು. ಈ ಡಿ ಡಿ ಒಂದರಲ್ಲೆಲ್ಲ ಬರ್ತಿದ್ದಲ್ಲ, ಅದೆಲ್ಲ ನೋಡಿ ಕಲ್ತಿದ್ದೆ.
ಡಿ ಡಿ ಒನ್ನಲ್ಲಿ ಏನು ಬರ್ತಾಯಿತ್ತು?
ಈ ಒಲಿಂಪಿಕ್ ನ್ಯಾಷನಲ್ ಜ ಕಾಂಪಿಟೇಷನೆಲ್ಲ ಬರ್ತಿದ್ದಲ್ಲ, ಹಾಗೆ ಅದು ನೋಡೋದು.
ಹಾಂ ಹಾಂ
ಮತ್ತು ನಮ್ಮ ಫ್ರೆಂಡ್ಸ್ ಎಲ್ಲ ಸ್ವಿಮ್ಮಿಂಗ್ ಮಾಡ್ತಾರೆ, ಅದನ್ನ ಟ್ಯಾಲಿ ಮಾಡೋದು ಯಾರ್ದು ಕರೆಕ್ಟ್ ಇದೆ ಅಂತೇಳಿ. ನಮ್ಗೆ ಇಂಗ್ಲೀಷ್ ನಾಲೆಜು ಜಾಸ್ತಿ ಇಲ್ಲ, ಅದನ್ನು ಪಕ್ಕ ಇದು ಮಾಡಿ ಮಾಡಿದೆ. ಅದ ನಂತರ ಒಂದು ಕಾಂಪಿಟೇಷನ್ ಇದ್ದಿತ್ತು ಇಲ್ಲಿ ರೋಟ್ರಿ ಕ್ಲಬ್ ಕೋಟ. ನನ್ನ ನಾವು ಫಿಶಿಂಗ್ ಡಿಪಾರ್ಟ್ಮೆಂಟ್ ಮಾಡಿ ನಾವು ಫಿಶಿಂಗ್ ಎಲ್ಲ ಹೋಗಿ ಹೋಗಿದ್ದು. ನನ್ನ ಮನಸ್ಸಲ್ಲಿ ಏನೋ ನಾನೇ ಫಸ್ಟ್ ಬರುತ್ತಂತೇಳಿ ನನ್ನ ಮೈಂಡಲ್ಲಿ, ನಾನು ಸ್ವಿಮ್ಮಿಂಗ್ ಮಾಡುತ್ತಂತೇಳಿ. ಆದರೂ ಸ್ಟ್ರೋಕ್ ಏನಲ್ಲ, ಹೆಡ್ ಅಪ್ ಮಾಡಿ ಸ್ವಿಮ್ಮಿಂಗ್ ಮಾಡ್ತಿದ್ದೆ. ಆದರೂ ಕಷ್ಟಪಟ್ಟು ಎರಡನೇ ಪ್ಲೇಸ್ ಬಂದೆ. ಆದ್ರೆ ಬರುವಾಗ ಒಬ್ಬರು ಅರುಣ್ ಮಧ್ಯಸ್ಥ ಅಂತ ಇದ್ದಾರೆ, ಅವ್ರ ಹತ್ರ ಹೇಳಿದೆ ಬರುವ ವರ್ಷ ಇವ್ರನ್ನ ಹಿಂದಾಕ್ತಿ ಅಂತೇಳಿ.
ಹ್ಞೂ
ಆ ಸ್ಟ್ರೋಕ್ ಎಲ್ಲ ಕಲಿತು ಅವ್ನು ಹಿಂದಾಕಿ ಇಟ್ಟಿದ್ದೆ.
ಹ್ಞೂ ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಾ?
ನಾನು ನೈಂಟಿ ಫೈವ್ ಸರ್, ತೊಂಬತ್ತ ಏಳು ಸಾವಿರದ ಒಂಬೈನೂರ ತೊಂಬತ್ತೈದು ಅಂತ ಸ್ಟಾರ್ಟ್ ಮಾಡಿದ್ದು ನಾನು ಸ್ಟ್ರೋಕ್.
ಎಷ್ಟು ವಯಸ್ಸಿಗೆ ನಿಮಗೆ?
ಈಗ ನಂಗೆ ಫಿಫ್ಟಿ ಟೂ ರನ್ನಿಂಗ್ ಆ್ಯಕ್ಚುಲಿ, ಸ್ಕೂಲಿಲ್ಲ ಫಿಫ್ಟಿ ಒನ್.
ಹಾಂ, ನೋಡಿ ಸ್ನೇಹಿತರೆ, ಮೂವತ್ತು ಮೂವತ್ತೈದರ ಹುಡುಗನಂತೆ ಕಾಣುವಂಥ ಗೋಪಾಲ್ ಖಾರ್ವಿಗೆ ಐವತ್ತೆರಡು ವರ್ಷ. ಸ್ವಿಮ್ಮಿಂಗ್ ಯಾಕೆ ಮಾಡಬೇಕು ಅಂತ ಗೊತ್ತಾಯ್ತಾ? ನಾಳೆ ನಿಮ್ಮ ಮನೆ ಹತ್ರ ಇರೋ ಸ್ವಿಮ್ಮಿಂಗ್ ಪೂಲ್ಗೆ ಹೋಗಿ ಜಾಯಿನ್ ಆಗಿ ಗೋಪಾಲ್ ಖಾರ್ವಿ ಅವರನ್ನು ಒಂದು ಸ್ಫೂರ್ತಿಯಾಗಿ ಇಟ್ಕೊಳ್ಳಿ. ಎಲ್ಲ ಸರಿ ಗೋಪಾಲ್ ಅವರೇ, ಸ್ವಿಮ್ಮಿಂಗ್ ಮಾಡಿದ್ರಿ, ಕಾಂಪಿಟೇಷನ್ಸ್ ಗೆದ್ರಿ, ಈ ಸಮುದ್ರಕ್ಕೆ ಬೀಳಬೇಕು ಅನ್ನೋ ಹುಚ್ಚು ಯಾವಾಗ ಶುರುವಾಯಿತು?
ಹುಚ್ಚು ಎರಡು ಸಾವಿರದ ಒಂದರಲ್ಲಿ ನಾನು ಕಾಂಪಿಟೇಷನ್ ಹೋದಾಗ ಒಂದು ಕಿಲೋಮೀಟ್ರಲ್ಲಿ ನಾನು ಫಸ್ಟು ಪ್ಲೇಸ್ ತಗೊಂಡೆ.
ಹ್ಞೂ ಹ್ಞೂ ಎಲ್ಲಿ ಒಂದು ಕಿಲೋಮೀಟರು ಸಮುದ್ರದಲ್ಲ?
ಆವಾಗಿಂದ ಒಂದು ಖುಷಿ ನನಗೆ ಸಮುದ್ರದಲ್ಲಿ ಅದ್ರ ಫಸ್ಟ್ ಪ್ಲೇಸು.
ಒಂದು ಕಿಲೋಮೀಟ್ರ್ ಹೆಂಗೆ ಗೊತ್ತಾಗುತ್ತೆ ನಿಮ್ಗೆ ಸಮುದ್ರದಲ್ಲಿ?
ಅದು ಅವರು ಬಲೂನ್ ಹಾಕ್ತಾರೆ, ಈ ಅಂದಾಜಲ್ಲಿ ಹಾಕ್ತಾರೆ, ಹಾಂ ಅದರಿಂದ ಪಾಸ್ ಮಾಡಿ ಬರಬೇಕು ನಾವು.
ಹಾಂ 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 ಎಷ್ಟು ಜನ ಆವಾಗಿದ್ದರು?
ಆವಾಗೊಂದು ಅದು ಹದಿನೈದು ಇಪ್ಪತ್ತು ಜನ ಕಾಂಪಿಟೇಷನ್ ಇದ್ದಾಗ ಸ್ಟೇಟ್ ಸ್ಟೇಟ್ ಲೆವೆಲ್ ಆಗಿದೆ, ಫಸ್ಟ್ ಪ್ರೈಸ್ ಬಂದ.
ಹಾಂ, ಅದು ಅದರಲ್ಲಿ ಫಸ್ಟ್ ಪ್ರೈಸ್ ಬಂದ್ರ ನೀವು?
ಅದು
ಆವಾಗ ಒಂದು ಕಿಲೋಮೀಟ್ರಿಗೆ ಎಷ್ಟು ಟೈಮ್ ತಗೊಂಡ್ರಿ?
ಆವಾಗ ಟೈಮ್ ನೋಡಲಿಲ್ಲ ಸರ್, ಅದು ಯಾರು ಟೈಮ್ ನೋಡಲಿಲ್ಲ, ಅಂದಾಜಲ್ಲಿ ಬಿಟ್ಟಿದ್ದು ಅಷ್ಟೇ.
ಹಾಂ ಹಾಂ ಹಾಂ
ಈಗೆಲ್ಲ ಟೈಮ್ ನೋಡ್ತಾರೆ. ಮೊನ್ನೆ ಒಂದು ಎರಡು ಆಗಿದೆ, ಒಂದು ಪಡುಬಿದ್ರಲ್ಲಿ ಆಗಿದೆ, ಮೂರು ಕಿಲೋಮೀಟ್ರ್ ಐವತ್ತಾರು ನಿಮಿಷ.
ಹಾಂ
ಕಡೆಗೆ ಇಲ್ಲಿ ತಣ್ ಐವತ್ತಾರು ನಿಮಿಷ.
ಮೂರು ಕಿಲೋಮೀಟ್ರ್ ಐವತ್ತಾರು ನಿಮಿಷಕ್ಕೆ.
ಅದ ನಂತರ ಒಂದು ಕಿಲೋಮೀಟ್ರ್ ಹದಿನಾರು ನಿಮಿಷದೊಳಗೆ ಬಂದಿದೆ ತಣ್ಣೀರು ಬಾವಿ ಮಂಗಳೂರಲ್ಲಿ.
ನೋಡಿ ಸ್ನೇಹಿತರೆ,
ಅದು ನ್ಯಾಷ್ನಲ್ ನ್ಯಾಷ್ನಲ್ ನ್ಯಾಷ್ನಲ್
ಓ, ನ್ಯಾಷನಲ್ ಲೆವೆಲ್ಲಾ? ಹಾಂ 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 ಹಾಂ. ಸೊ ಈಗ ನೀವು ಒಂದು ಕಿಲೋಮೀಟ್ರು ಸಮುದ್ರದಲ್ಲಿ ಈಜಿದ್ರಿ, ಸಮುದ್ರದ ನೀರಿಗೂ ಈ ಸ್ವಿಮ್ಮಿಂಗ್ ಪೂಲ್ ನೀರಿಗೂ ಏನು ಅನಿಸ್ತು?
ಅಜಗಜಾಂತರ ವ್ಯತ್ಯಾಸ ಅದು, ತುಂಬ ಡಿಫ್ರೆನ್ಸ್.
ಹೆಂಗೆ?
ಸ್ವಿಮ್ಮಿಂಗ್ ಪೂಲ್ ನೀರೇ ಬೇರೆ, ಈ ಕೆರೆ ನೀರು ಬೇರೆ, ಬ್ಯಾಕ್ ವಾಟರ್ ಬೇರೆ, ಸೀದೆ ಬೇರೆ.
ಹ್ಞೂ ಹ್ಞೂ ಹ್ಞೂ
ಈ ಸ್ವಿಮ್ಮಿಂಗ್ ಪೂಲ್ ಇದ್ದ ನಿಂತ ನೀರಿಗೆ ಸ್ಟ್ರೆಂತ್ ಜಾಸ್ತಿ, ಹರಿಯುವುದಿಲ್ಲ.
ಹ್ಞೂ ಹ್ಞೂ
ಈ ಕೆರೆಗೆ ಸ್ವಲ್ಪ ಇರುತ್ತೆ, ಯಾಕೆ ಉಜೆ ಬರುತ್ತಲ್ಲ ಅದನ್ನು ಸ್ವಲ್ಪ, ಈ ಹೊಳೆ ನೀರು ಸ್ವಲ್ಪ, ಈ ಹರಿವು ನೀರು ಇರುತ್ತಲ್ಲ ಅದು.
ಹ್ಞೂ
ಮತ್ತು ಸಮುದ್ರ ನೀರು ಈಸಿ ಸ್ವಿಮ್ಮಿಂಗ್ ಮಾಡಲಿಕ್ಕೆ, ಸಾಫ್ಟ್ ವಾಟರ್, ಉಪ್ಪು ನೀರು ಇರೋದ್ರಿಂದ ಬಾಡಿ ಫ್ಲೋಟ್ ಆಗುತ್ತೆ, ವೇವ್ಸ್ ಬರುತ್ತೆ, ಬಾಡಿ ಆಟೋಮೆಟಿಕ್ ಅಪ್ ಆಗುತ್ತೆ.
ಹೌದಾ?
ಇದರಲ್ಲೆಲ್ಲ ಅಪ್ ಆಗಲ್ಲ. ಇದರಲ್ಲೆಲ್ಲ ನೀವು ಈ ಡಬ್ಬಿಗೆ ಕಾಣಿಕೆಗೆ ಹೆಂಗೆ ಹಾಕ್ತೀರಿ, ದುಡ್ಡು ಹಾಕ್ತಾರೆ, ಅದೇ ಥರ ಆಗುತ್ತೆ, ಬೇಗ ಡೆತ್ ಆಗ್ತಾರೆ.
ಹ್ಞೂ
ಸಿ ಎಲ್ಲಲ್ಲಿ ಆಗಲ್ಲ, ಸಮುದ್ರದಲ್ಲಿ ತುಂಬ ಟೈಮ್ ಇರುತ್ತೆ.
ಹೌದಾ?
ಹಾಂ, ಈಸಿ
ಸಮುದ್ರದಲ್ಲಿ ತುಂಬ ಈಸಿನಾ ಸ್ನೇಹಿತರೆ? ಅಂದರೆ ಗೋಪಾಲ್ ಕಾರ್ವೆ ಹೇಳ್ತಾ ಇದ್ದಾರೆ ಅಂತ ನಾಳೆ ಬಂದು ಸಮುದ್ರಕ್ಕೆ ಹೋಗಿ ಬೀಳಬೇಡಿ. ನೀವು ನುರಿತ ಈಜುಗಾರರಾದರೆ ಮಾತ್ರ ಸಮುದ್ರದಲ್ಲಿ ಈಜುವಂಥ ಒಂದು ಪ್ರಯತ್ನವನ್ನು ಮಾಡ್ಬೋದು. ಈಗ ಆಯಿತು, ಸಮುದ್ರದಲ್ಲಿ ನಿಮಗೆ ಈಸಿ ಅಂತ ಗೊತ್ತಾಯಿತು. ಆಮೇಲೆ ಏನು ಮಾಡಿದ್ರಿ? ಈ ಇದ್ರ ಮಧ್ಯೆ ನೀವು ಜೀವನಕ್ಕೆ ಏನು ಮಾಡ್ತಾ ಇದ್ರಿ?
ಜೀವನಕ್ಕೆ ಸರ್. ನಮ್ಮದು ಹೆಚ್ಚಲ್ಲಿ ಮೀನುಗಾರಿಕೆ ನಮ್ಮದು.
ಹ್ಞೂ
ರಾತ್ರಿ ಎರಡು ಗಂಟೆ ಆದರೂ ಆಯಿತು, ಮೂರು ಗಂಟೆ ಆದರೂ ಆಯಿತು, ಹನ್ನೆರಡು ಗಂಟೆ ರಾತ್ರಿ ಆಯಿತು, ಹೋಗಿ ಫಿಶಿಂಗ್ ಮಾಡಿ ಬೆಳಿಗ್ಗೆ ಎಂಟು ಗಂಟೆ ಏಳು ಗಂಟೆಗೆ ಬರ್ತೀವಿ.
ಹ್ಞೂ
ಅದ ನಂತರ ನಾನು ಆಟೋ ರಿಕ್ಷಾ ಇದೆ ನಮ್ಮದು, ಆಟೋ ರಿಕ್ಷಾ ಓಡಿಸ್ದೆ.
ಹ್ಞೂ
ಅದ ನಂತರ ನನಗೆ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಆದ ನಂತರ ನಾವು ಒಂದು ಕೆಲ್ಸಕ್ಕೆ ಸೇರಬೇಕಂತ ಮನಸ್ಸಾಯಿತು ಸ್ವಿಮ್ಮಿಂಗ್ ಪೂಲಲ್ಲಿ.
ಹ್ಞೂ
ಅಲ್ಲಿ ಜಾಯ್ನ್ ಆದೆ ಹಾಜರ್ಕಾಡು ಸ್ವಿಮ್ಮಿಂಗ್ ಪೂಲು.
ಹ್ಞೂ
ಪ್ರಮೋದ್ ಮುದ್ದರಾಜ್ ಮತ್ತು ನಮ್ಮ ರೋಷನ್ ಕುಮಾರ್ ಸರ್ ಎಲ್ಲ ಇದು ಮಾಡಿ ಒಂದು ಕೆಲಸಕ್ಕೆ ಸೇರಿಕೊಂಡ್ರು.
ಈಗಲೂ ಆಟೋ ಓಡಿಸ್ತೀರಾ?
ಈಗ ನನ್ನ ಗಂಟೆ ಮೂರು ಗಂಟೆ ಡ್ಯೂಟಿ ಮಾತ್ರ ಸ್ವಿಮ್ಮಿಂಗ್ ಪೂಲಲ್ಲಿ. ಅದ ನಂತರ ಹತ್ತುವರೆ ಮನೆ ಬರುತ್ತೆ.
ಹ್ಞೂ
ಅದು ಫೋನ್ ಬಾಡಿಗೆ ಇದ್ದರೆ ರಿಕ್ಷಾ ಓಡಿಸ್ತೆ, ಓಡಿಸ್ ರಿಕ್ಷಾ.
ಹ್ಞೂ ನಿಮಗೆ ಈಗ ಆದಾಯದ ಮೂಲ ಯಾವುದು?
ಮೂಲ ಎರಡೂ ಇದೆ ಸರ್, ಸ್ವಿಮ್ಮಿಂಗ್ ಪೂಲ್ ಇದೆ, ಇದು ಇದೆ. ಅದರಲ್ಲಿ ನಮ್ಗೆ ಬಂದರೂ ಬಂತು, ಇಲ್ಲ ಇಲ್ಲ.
ಇದು ಬಾಡಿಗೆ ಬರುತ್ತಾ?
ಈಗ ಕಡಿಮೆ. ಓ ನಾವು ಈಗ ಕೋಡಿ Kannada ನಮ್ಮೂರು, ಇಲ್ಲಿ ಬಂದು ಯಕ್ಷಿಮಠ ಗುಣ್ಮೆ ಅಂತ, ಇಲ್ಲಿ ಬಂದ್ರ ಮೇಲೆ ಟಚ್ ಎಲ್ಲ ಸ್ವಲ್ಪ ಕಾಂಟ್ಯಾಕ್ಟ್ ಕಡಿಮೆ ಆಗಿದೆ.
ಹ್ಞೂ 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 ಈಗ ನಿಮಗೆ ಈ ಸ್ವಿಮ್ಮಿಂಗ್ ಮಾಡ್ತಾ ಮಾಡ್ತಾ ನಾನೊಂದು ಜೀವನ ಕಟ್ಕೋಬೇಕು, ಎಲ್ಲರೂ ಕೆಲ್ಸಕ್ಕೆ ಸೇರ್ಕೋಬೇಕು, ಇದೆಲ್ಲ ಮಾಡಬಾರ್ದು, ಯಾಕಿದು, ಇದರಿಂದ ಇಷ್ಟೊಂದು ದುಡ್ಡು ಖರ್ಚು, ಅದ್ಮೇಲೆ ಏನು ಅನಿಸ್ಲಿಲ್ವಾ?
ಅಂದರೆ ಬೆಳಗ್ಗೆ ಕೆಲ್ಸಕ್ಕೆ ಹೋಗ್ತೀನಲ್ಲ, ಅದರಿಂದ ಕಡಿಮೆ ಆಗಿದೆ. ಇಲ್ಲ ಸರ್, ಅದೇನೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಏನಾರು ಅಚೀವ್ಮೆಂಟ್ ಮಾಡಬೇಕು ಒಂದು ಮನಸ್ಸಲ್ಲಿ ಇದ್ದಿತ್ತು. ಒಂದು ನಾನು ಗೌರ್ಮೆಂಟ್ ಸ್ವಿಮ್ಮಿಂಗ್ ಪೂಲಲ್ಲೇ ಅದೊಂದು ಪರ್ಮನೆಂಟ್ ಆದರೂ ಖುಷಿ ಆಗುತ್ತೆ ಅಂತೇಳಿ.
ಹ್ಞೂ
ಆದರೆ ನಾವು ಹನ್ನೊಂದು ವರ್ಷ ಆಯ್ತು ಅದೇ ಸಂಬಳದಲ್ಲಿ ಇದ್ವಿ, ಏನೂ ಜಾಸ್ತಿ ಮಾಡಲಿಲ್ಲ ಮಾಡಲಿಲ್ಲ ಮಾಡಲಿಲ್ಲ.
ಗೌರ್ಮೆಂಟ್ನವ್ರಿಂದ ನೀವು ಪರ್ಮನೆಂಟ್ ಮಾಡಲೇ ಇಲ್ಲ ಆಗ್ಲಿಂದ? ಹ್ಞೂ ಇದರಿಂದ ನಿಮ್ಗೆ ಏನು ಅನಿಸುತ್ತೆ ಮನಸ್ಸಿಗೆ?
ತುಂಬ ಬೇಜಾರಾಗತ್ತೆ ಇಷ್ಟು ಅಚೀವ್ಮೆಂಟ್ ಮಾಡಿ ಒಂದು. ಈಗ ನಾನು ಈ ಥರ ವರ್ಲ್ಡ್ ರೆಕಾರ್ಡ್ ಮಾಡಿದೆ ಏನೂ ಇಲ್ಲ ಅಂತೇಳಿ ಇನ್ನು ಮಕ್ಕಳು ಬೇರೆ ಏನು ಮಾಡೋಕ್ಕೋಗೋದಿಲ್ಲ. ಅವರಷ್ಟೆಲ್ಲ ಅಚೀವ್ಮೆಂಟ್ ಮಾಡಿದರೆ ಒಂದು ಜಾಬ್ ಇಲ್ಲ ಏನಿಲ್ಲ, ನಮಗೆಲ್ಲ ಏನಂತ ಆ ಥರ ಹೋಗ್ತಾರೆ. ನಮ್ಗೊಂದೊಳ್ಳೆ ಕೆಲಸ ಆದರೂ ಕೆಲವು ಟ್ರೈ ಮಾಡ್ತಾರೆ, ಏನಾದರೂ ಬೇರೆ ಒಂದು ಅಚೀವ್ಮೆಂಟ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ.
ಅದು ನೀವು ಬರೀ ವರ್ಲ್ಡ್ ರೆಕಾರ್ಡ್ ಮಾಡಿದ್ರು ಪರವಾಗಿಲ್ಲ, ಇಪ್ಪತ್ತು ಲಕ್ಷ ಖರ್ಚು ಮಾಡಿದ್ದೀರಾ, ಈಗ ಸಾಲ ಸಾಲ ಮಾಡಿದ್ದೀರಾ, ಏನೇನು ಸಾಲ ಮಾಡಿದ್ದೀರಾ?
ಸಾಲ ಫಸ್ಟ್ ನಾವು ವರ್ಲ್ಡ್ ರೆಕಾರ್ಡ್ ಮಾಡುವಾಗ ಸರ್, ನಮ್ಮ ಜಗದೀಶ್ ಉಪಾಧ್ಯಾಯ ಅಂತ ಇದ್ದಾರೆ ಸಾಲಿಗ್ರಾಮದವ್ರೆ, ಅವರು ಒಂದು ನನ್ನ ಪರಿಚಯ ಎಲ್ಲ ಏನಿಲ್ಲ, ನಾಗರಾಜ್ ಗಾಣಿಗ ಅಂತ ಅವ್ರು ಕರ್ಕೊಂಡೋಗಿ ಅವರನ್ನು ಪರಿಚಯ ಮಾಡಿ ಒಂದು ಎಕರೆ ಜಾಗ ಇಟ್ಟು ಮೂರು ಲಕ್ಷ ಲೋನ್ ತೆಗ್ಸಿ ಕೊಟ್ಟಿದ್ದಾರೆ. ಅದು ನಮಗೆ ಸಾಕಾಗಲಿಲ್ಲ. ಅದ ನಂತರ ನನ್ನ ಕರ್ನಾಟಕ ರಾಜ್ಯೋತ್ಸವ ಬಂದ ಇಪ್ಪತ್ತು ಗ್ರಾಮ್ ಚಿನ್ನ ಮತ್ತು ಮ ಮಿಸಸ್ಸಿದ ಕರಿಮಣಿಯಲ್ಲಿ ಇದ್ದಿತ್ತು ಮಂಗಲೆ, ಅದು ಕೊಡುವಾಗ ಬ್ಯಾಂಕಿನವ್ರು ಹೇಳಿದ್ರು, ಇದೆಲ್ಲ ಇಡಬಾರ್ದು, ರಾಜ್ಯೋತ್ಸವ ಅಂದರೆ ಸಣ್ಣ ಅವಾರ್ಡ್ ಅಲ್ಲ, ಕರಿಮಣಿಯಲ್ಲಿ ಇಡಬೇಡಿ, ದೇವರಿದ್ದಂತೇಳಿ ವಾಪಸ್ ಕಳಿಸಿ ಕಡೆಗೆ ಅದು ಮೂರು ಲಕ್ಷ ಲೋನ್ ಕೊಟ್ಟಿದ್ದಾರೆ. ಮತ್ತು ವಾಸುದೇವ್ ಕಾರ್ಯ ಅಂತ ಮೂರು ಲಕ್ಷ ಎಲ್ಲ ಹೆಲ್ಪ್ ಮಾಡಿದ್ದಾರೆ, ತುಂಬ ಜನ ಹೆಲ್ಪ್ ಮಾಡಿದ್ದಾರೆ.
ನೋಡಿ ಸ್ನೇಹಿತರೆ, ಪರಿಚಯವೇ ಇಲ್ಲದ ಜಗದೀಶ್ ಅನ್ನುವಂಥ ಪ್ರಾತಸ್ಮರಣೀಯ ಮಹಾನ್ ಭಾವ ಇವರ ಇವರ ಸಾಹಸಕ್ಕೆ ಬೆನ್ನೆಲುಬಾಗಿ ನಿಂತು ತನ್ನ ಒಂದೆಕರೆ ಜಮೀನನ್ನು ಅಡವು ಇಟ್ಟು ಇವ್ರಿಗೆ ಮೂರು ಲಕ್ಷ ರೂಪಾಯಿ ಕೊಟ್ಟಿರುವಂಥದ್ದು ಈ ಭಾರತದಲ್ಲಿ ಮಾತ್ರವೇ ಇಂಥ ಕಥೆಗಳನ್ನು ಕೇಳೋದಕ್ಕೆ ಸಾಧ್ಯ. ಎಸ್ಪೆಷಲಿ ನಮ್ಮ ಕರ್ನಾಟಕದಲ್ಲಿ ಮಾತ್ರ ಇಂಥ ಹೃದಯವಂತರು ನಿಮಗೆ ಸಿಗೋದಕ್ಕೆ ಸಾಧ್ಯ.
ಇಷ್ಟೆಲ್ಲ ಜಮಾವಣೆ ಮಾಡಿದ್ರಲ್ಲ ನೀವು, ಸಾಲ ಎಲ್ಲ ಮಾಡಿದ್ರ ಎಲ್ಲ ತೀರ್ಸಿದ್ರಾ?
ಹಾಂ, ಎಲ್ಲ ತೀರ್ಸಿದ್ರು ಸರ್. ನಂಗಂದರೆ ಎಲ್ಲ ತುಂಬ ಜನ ಹೆಲ್ಪ್ ಮಾಡಿದರು. ಉಡುಪಿ ಆಗಲಿ, ನಮ್ಮ ಜಿ ಶಂಕರ್, ಆನಂದ್ ಕುಂದರ್, ಲೋಹಿತ್, ಪ್ರತಿಯೊಬ್ಬರು ತುಂಬ ಜನ ಹೆಲ್ಪ್ ಮಾಡಿದರು. ಯಶ್ಪಾಲ್ ಸುವರ್ಣ ಆಗಲಿ, ಪ್ರಮೋದ್ ಮುದ್ದರ್ ಆಗಲಿ. ಆ ಹಣ ಒಟ್ಟು ಕೂಡಿ ಆದ ನಂತರ ಅವ್ರ ಸಾಲ ತೀರಿಸಿಬಿಟ್ಟೆ.
ಹ್ಞೂ.
ನನ್ನ ಕೈಯಿಂದ ಒಂದು ಮೂರು ಮೂರುವರೆ ಲಕ್ಷ ಹೋಯ್ತು.
ನಿಮ್ಮ ಕೈಯಿಂದ
ಹಾಂ, ಎಲ್ಲ ಹೆಲ್ಪ್ ಮಾಡೋಕ್ಕೋಗಿ ಒಂದು ಹದಿಮೂರು ಲಕ್ಷದಲ್ಲಿ ನನಗೆ ರೆಕಾರ್ಡ್ ಆಗಿದೆ.
ಹದಿಮೂರು ಲಕ್ಷ ಖರ್ಚಾಗಿದೆ ನಿಮಗೆ.
ಹಾಂ, ಖರ್ಚಾಗಿದೆ. ಎಲ್ಲ ಹೆಲ್ಪ್ ಮಾಡೋಕೆ ಎಲ್ಲರೂ ಇಪ್ಪತ್ತು ಲಕ್ಷ ಆಗುತ್ತೆ.
ಬಾ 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 ಬಾ.
ಈಗ ನಮ್ಮ ಶಿವಕುಮಾರ್ ಅಂತ ಅವರ ಫೋಟೋಗ್ರಾಫರ್, ಅವ್ರು ದುಡ್ಡು ತಗೊಳ್ಳಿಲ್ಲ. ಈ ಆಲ್ಬಮ್ ಮಾಡಿದವರು ಸ್ವಲ್ಪ ಕಡಿಮೆ ಕಡಿಮೆ ತಗೊಂಡಿದ್ದಾರೆ. ಮತ್ತು ಶಾರದಾ ಇಂಟರ್ನ್ಯಾಷನಲ್ ಹೋಟೆಲ್ ಉಡುಪಿ, ಸುಧಾಕರ್ ಶೆಟ್ರ್ ಅಂತ ನಲ್ವತ್ತು ಸಾವಿರ ಬಿಲ್ ಆಗಿದೆ, ಅವ್ರು ತಗೊಂಡದ್ದು ಖಾಲಿ ಹದಿನೈದು ಸಾವಿರ.
ಹ್ಞೂ
ಮತ್ತು ದೋಣಿ ಎಲ್ಲ ಫ್ರೀ ಕೊಟ್ಟಿದ್ದಾರೆ ಹೆಚ್ಚಿನ ಜನ, ತುಂಬ ಹೆಲ್ಪ್ ಮಾಡಿದ್ದಾರೆ.
ಹ್ಞೂ. ಈಗ ನಿಮಗೆ ಸಾಲ ಎಲ್ಲ ತೀರ್ತಾ? ಇನ್ನೂ ಸಾಲ ಇದೆಯಾ?
ಇಲ್ಲ, ಸಾಲ ತೀರಿದೆ ಸರ್.
ಎಲ್ಲ ಸಾಲ ಏನಿಲ್ಲ, ಮನೆ ಮೇಲೆ ಸಾಲ ಇದೆ.
ಸಾಲ ಮನೆ ಸಾಲ ಮಾತ್ರ ಇದೆ. ಇದೆ ಇದೆ
ಈ ಮನೆ ಸಾಲ ತೀರ್ಸೋಕ್ಕಾಗುತ್ತಾ ಈಗ ನೀವು ಮಾಡ್ತಾ ಇರೋ ಸಣ್ಣ ಸಂಪಾದನೆಯಲ್ಲಿ?
ಮಾಡಬೇಕಲ್ಲ ಸರ್, ಯಾರಿಗೂ ಮೋಸ ಮಾಡಬಾರ್ದು. ಏನಾದ್ರು ಕಷ್ಟಪಟ್ಟು ತೀರಿಸಲೇಬೇಕಷ್ಟೆ.
ನೋಡಲ್ಲ ಸ್ನೇಹಿತರೆ, ಹಾಂ, ಒಬ್ಬ ಅಂತಾರಾಷ್ಟ್ರೀಯ ಸಾಧಕ, ಗಿನ್ನಿಸ್ ಹೋಲ್ಡರು ಇವತ್ತು ಈ ಪರಿಸ್ಥಿತಿಯಲ್ಲಿರೋದು ನಮಗೆ ಏನನ್ಸುತ್ತೆ? ನಮಗೆ ಭಾವನೆಗಳೇ ಹೊಟ್ಟೋಗಿದೆಯಲ್ಲ. ಯಾಕೆ ನಾವು ಇವ್ರಿಗೆ ಯಾರು ಸ್ಪಂದಿಸ್ತಾ ಇಲ್ವಲ್ಲ? ಸರ್ಕಾರದ ವತಿಯಿಂದಾಗಲಿ ಯಾರೇ ಆಗಲಿ, ಸರ್ಕಾರ ಸರ್ಕಾರದ ಜವಾಬ್ದಾರಿ ಅಲ್ವೇ ಒಬ್ಬ ಗಿನ್ನಿಸ್ ರೆಕಾರ್ಡ್ ಹೋಲ್ಡರ್ನ ನೋಡ್ಕೋಬಹುದಾದಂಥ ಪರಿಯೇ ಇದು. ಅವ್ರ ಆಟೋ ಓಡಿಸಿ ಸಂಪಾದನೆ ಮಾಡಿ ಅವ್ರ ಮನೆ ಸಾಲ ತೀರಿಸ್ಬೇಕೆ? ಸರ್ಕಾರಕ್ಕೆ ಸಂವೇದನೆಗಳೇ ಇಲ್ಲವೇ ಅನ್ನೋದು ಒಂದೊಂದ್ಸಲಿ ನನಗೆ ಅನುಮಾನ ಬಂದ್ಬಿಡುತ್ತಲ್ಲ. ಸರ್ಕಾರಕ್ಕೆ ಸಂವೇದನೆ ಇದ್ದರೆ ಇವರ ಸಾಲವನ್ನಾದರೂ ಮನ್ನಾ ಮಾಡಬೇಕಲ್ಲ ಸರ್ಕಾರ. ಏನು ಬ್ಯಾಂಕಿನ ಸಾಲ ಇದೆ, ಯಾಕೆಂದರೆ ಗಿನ್ನಿಸ್ ರೆಕಾರ್ಡ್ ಮಾಡಿದ್ದಾರೆ ಕಣ್ರಿ, ದೇಶಕ್ಕೆ ಹೆಮ್ಮೆ ತಂದಿದ್ದಾರೆ. ದೇಶಕ್ಕೆ ಹೆಮ್ಮೆ ತಂದ ಕನ್ನಡಿಗ ಅಲ್ವೇನ್ರಿ? ನಿಮ್ಮಿಂದ ಯಾರು ಸ್ಫೂರ್ತಿ ತಗೊಂಡಿದ್ದಾರೆ ಈಗ?
ತಗೊಂಡಿದ್ದಾರೆ ಸುಮಾರು ಜನ.
ಹಾಂ
ಅಂದರೆ ನನ್ನ ಕೋಚ್ ಆಗಿದ್ನಲ್ಲ, ಮಕ್ಕಳಿಗೆಲ್ಲ ನಾನು ಸ್ವಿಮ್ಮಿಂಗ್ ಮಾಡ್ತಾಯಿದ್ದೆ.
ಹಾಂ ಹ್ಞೂ
ಆದರೆ ನನ್ನ ರೆಕಾರ್ಡ್ ಬ್ರೇಕ್ ಮಾಡಿದ್ರೆ ನಾನೇ ನಿಮ್ಗೆ ಟ್ರೈನಿಂಗ್ ಕೊಡ್ತೇನೆ ಅಂತ ಸುಮಾರು ಜನ ಹತ್ರ ಹೇಳಿದೆ.
ಹಾಂ. ಬಟ್ ಯಾರೂ ಇನ್ನೂ ಬರಲಿಲ್ಲ.
ಇನ್ನೂ ಬರಲಿಲ್ಲ. ಮಾಡಿದ್ದಾರೆ ಟ್ರೈ, ಆದರೆ ಆಗಲಿಲ್ಲ ರೆಕಾರ್ಡ್ ಇದೆಲ್ಲ.
ಹಾಂ, ಹೌದಾ?
ಹ್ಞೂ ಬ್ರೇಕ್ ಮಾಡಲಿಕ್ಕೆ ಈಗ ನನ್ನ ಥರನೇ ಲಾಕ್ ಮಾಡಿ ಸೀಯಲ್ಲೇ ಸ್ವಿಮ್ಮಿಂಗ್ ಮಾಡಿದ್ರೆ ಭಾರಿ ಕಷ್ಟ ಇದೆ.
ನಿಮ್ಮ ರೆಕಾರ್ಡ್ ಬ್ರೇಕ್ ಮಾಡೋಕ್ಕಾಗಲಿಲ್ಲ.
ಈ ಕರೆಂಟ್ ವಾಟರ್, ಈಗ ನದಿಯಲ್ಲೆಲ್ಲ ಕರೆಂಟ್ ವಾಟರ್ ಹೋಗುತ್ತಲ್ಲ, ಎದುರು ಕೈ ಕೊಟ್ಕೊಂಡು, ಅದೆಲ್ಲ ಈಸಿ.
ಹಾಂ ಹ್ಞೂ ಹ್ಞೂ.
ಅವ್ರ ಪ್ರೊಸೀಜರ್ ಆಗಿದೆ ಅಂತ ನನಗೆ ಗೊತ್ತಿಲ್ಲ,
ಆದರೆ ಸಮುದ್ರದಲ್ಲಿ ಕಷ್ಟ ಇದೆ.
ಕಷ್ಟ. ಈಗ ಸಿಕ್ಸ್ ಹೊಡೆದ್ರೆ ಬ್ಯಾಟಲ್ಲೇ ಹೊಡಿಬೇಕಲ್ಲ ಸರ್.
ಹೌದು ಹೌದು, ಆಗಲ್ಲ ಅದು.
ಈಗ ಥ್ರೋ ಮಾಡೋದಾದರೆ ಸಿಕ್ಸ್ ಹಂಗೆ ಬ್ರೇಕ್ ಮಾಡಬೇಕು.
ಹ್ಞೂ ಹ್ಞೂ.
ಹಂಗಿದ್ರೆ ಮಾತ್ರ ಟಫ್ ಅಂತ ಹೇಳೋದು ನಾನು. ಹ್ಞೂ
ನಿಮ್ಮ ಆಸಕ್ತಿಗೇನೋ ಮೆಚ್ಚಬೇಕಾದ್ದೆ, ಆದರೆ ಇಷ್ಟೊಂದು ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಬಿಟ್ರಲ್ಲ ಅಂತ ನಿಮಗೆ ಬೇಜಾರಾಗ್ತಾ ಇಲ್ವಾ?
ಬೇಜಾರಾಗತ್ತೆ, ಆದರೂ ಏನೋ ಏನು ಮಾಡು, ಒಂದು ಟ ಓ ಒಂದು ರೆಕಾರ್ಡ್ ಮಾಡ್ಬೇಕಾದ್ರೆ ಏನಾರು ಅಷ್ಟೆಲ್ಲ ಹಣ ಖರ್ಚಾಗುತ್ತೆ ನಾನು ಎಣಿಸ್ಕೊಂಡಿಲ್ಲ, ಆಮೇಲೆ ಗೊತ್ತಾಯ್ತು.
ಹಾಂ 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 ಹ್ಞೂ ಹ್ಞೂ
ಆದರೂ ಖುಷಿ ಇದೆ ಸರ್, ಹಣ ಬರುತ್ತೆ ಹೋಗುತ್ತೆ. ಆ ವರ್ಲ್ಡ್ ರೆಕಾರ್ಡು ಕೋಟಿ ಲಕ್ಷ ಕೊಟ್ಟರು ಆ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಸರ್ಟಿಫಿಕೇಟ್ ಸಿಗಲ್ಲ.
ಹ್ಞೂ
ಈಗ ಬೇರೆ ಅವಾರ್ಡು ಈಗ ಪದ್ಮಶ್ರೀಯೋ ಅಥವಾ ಪದ್ಮಭೂಷಣೋ ಭಾರತ ರತ್ನ ಇಂಪ್ಲುಯೆನ್ಸ್ ಮಾಡ್ರೆ ಸಿಗುತ್ತೆ.
ಹ್ಞೂ ಹ್ಞೂ
ಈ ಅವಾರ್ಡ್ ಹಂಗೆಲ್ಲ ಸಿಗಲ್ಲ.
ಹ್ಞೂ
ನೀವೇನು ಟ್ಯಾಲೆಂಟ್ ಇದೆ ನಿಮಗೆ ಅದು ಮಾತ್ರ ಕೊಡ್ತಾರೆ.
ಹ್ಞೂ
ಅದೊಂದು ಖುಷಿ ಇದೆ ನನಗೆ.
ಕೇಳಿದ್ರಲ್ಲ ಸ್ನೇಹಿತರೆ, ನಮ್ಮ ಗೋಪಾಲ್ ಖಾರ್ವಿ ಅವರ ಮಾತುಗಳನ್ನು ನೀವು ಕೇಳಿದ್ರಿ, ಸ್ಫೂರ್ತಿದಾಯಕ ಮಾತುಗಳನ್ನು ನೀವು ಕೇಳಿದ್ರಿ. ನೀವು ನಾಳೆ ಏನಾದ್ರು ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಮಾಡಬೇಕು ಅಂದರೆ ಎಂತೆಂಥ ತ್ಯಾಗಕ್ಕೆ ಸಿದ್ಧರಿರಬೇಕು ಅನ್ನೋದನ್ನು ಅವ್ರು ಬಿಡಿಸಿ ಹೇಳಿದ್ದಾರೆ. ಗೊತ್ತಾಯ್ತಾ? ತ್ಯಾಗ, ಅದು ದುಡ್ಡಿನ ತ್ಯಾಗ, ಬದುಕಿನ ಎಂಟೈರ್ ಬದುಕು ಅವ್ರು ತ್ಯಾಗ ಮಾಡಿದ್ದಾರೆ. ಎಂಟೈರ್ ಬದುಕನ್ನೇ ಅವರು ಇದಕ್ಕೆ ಮೀಸಲಾಗಿಟ್ಬಿಟ್ಟು ಬದುಕು ತ್ಯಾಗ ಮಾಡಿದ್ದಾರೆ. ಇಲ್ಲಾಂದ್ರೆ ಮನ್ಸು ಪಟ್ಟಿದ್ರೆ ಅವರು ದೋಣಿ ಹಾಕ್ಕೊಂಡು ಇನ್ನೊಂದಿಷ್ಟು ಮೀನುಗಾರಿಕೆ ಮಾಡ್ಕೊಂಡು ಇನ್ನೊಂದೆರಡು ಮೂರು ಆಟೋ ಇಟ್ಕೊಂಡು ಬಾಡಿಗೆ ಹೊಡ್ಕೊಂಡು ಇರ್ಬೋದಿತ್ತಲ್ವಾ?
ಇರ್ಬೋದು ಇರ್ಬೋದಿತ್ತು ಸರ. ಆದ್ರೆ ಆ ರೆಕಾರ್ಡ್ ಮಾಡುವಾಗ ಸರ್ ರಾತ್ರಿ ಮೂರು ಗಂಟೆ ನಾ ಪ್ರಾಕ್ಟೀಸ್ ಮಾಡ್ತಿದ್ದೆ.
ಹ್ಞೂ
ಅಂದರೆ ನಮ್ಮೂರಲ್ಲೇ ಆಚೆಗೆ ಕೋಡಿ ಹೊಸಬೆಂಗ್ರೆ ನಮ್ಮ ಕೋಡಿ, ಆ ದಾರಿ ದೀಪ ನೋಡಿಕೊಂಡು ಆ ಲೈಟನ್ನು ನೋಡಿ ನಾನು ಡೈಲಿ ಮೂರು ಗಂಟೆ ಪ್ರಾಕ್ಟೀಸ್ ಮಾಡಿ ಆ ವರ್ಲ್ಡ್ ರೆಕಾರ್ಡಿಗೆ ಈ ನಮ್ಮ ಡಿ ಸಿಗಾಗಲಿ ಎಸ್ ಪಿಗಾಗಲಿ ಎಮ್ ಎಲ್ ಎಗಾಗಲಿ ಕಾಂಟ್ಯಾಕ್ಟ್ ಮಾಡಬೇಕಾದ್ರೆ ಅವರು ನಾವು ಹೋದ ತಕ್ಷಣ ಕೆಲವು ಸಲ ಹೋಗಿ ಬಿಡ್ತಾರೆ ಫೋನ್ ಮಾಡಿದ್ರು.
ಹ್ಞೂ
ಅಷ್ಟು ಅವರಿಗೆ ಇನ್ ಇನ್ವಿಟೇಷನ್ ಕೊಡಬೇಕಾ, ಅದಕ್ಕೆ ನಾನು ಬ ರಾತ್ರಿ ಎಲ್ಲ ಸ್ವಿಮ್ಮಿಂಗ್ ಮಾಡ್ತಿದ್ದೆ ರಾತ್ರಿ.
ಈಗ ಈ ಕೈ ಹಿಂದೆ ಕಟ್ಕೊಂಡು ಪ್ರಾಕ್ಟೀಸ್ ಮಾಡಿದ್ರಲ್ಲ, ಎಷ್ಟು ಪ್ರಾಕ್ಟೀಸ್ ಮಾಡಿದ್ರಿ, ಹೆಂಗೆ ಪ್ರಾಕ್ಟೀಸ್ ಮಾಡಿದ್ರಿ?
ಹ್ಞೂ ಹಾಂ, ನಾನು ಡೈಲಿ ಒಂದು ಕಿಲೋಮೀಟ್ರ್ ಸ್ವಿಮ್ಮಿಂಗ್ ಮಾಡ್ತಿದ್ದೆ.
ಕೈ ಕೋಳ ಹಾಕ್ಸ್ಕೊಂಡ?
ಕೈ ಕೊಳಕ ಯಾರಿಲ್ಲ, ಎಲ್ಲ ಕಾಲಿಗೆ ಬ್ಯಾಕ್ ಸೈಡ್ ಕೈ ಮಾತ್ರ ಹಿಂಗೆ ಇಟ್ಕೊಳ್ತಿದ್ದೆ, ಕಾಲು ಇಷ್ಟೇ.
ಆವಾಗ ಯಾರು ಕೈ ಕೋಳ ಹಾಕ್ತಾ ಇದ್ದಿದ್ದು? ಹ್ಞೂ ಹ್ಞೂ
ನಾನು ಸಮುದ್ರಕ್ಕೆಲ್ಲ ಪ್ರಾಕ್ಟೀಸ್ ಮಾಡಲ್ಲ, ಆ ಬ್ಯಾಕ್ ವಾಟರ್ ಹೊಳೆ ಇದೆ ದೊಡ್ಡ, ಆ ಹೊಳೆಯಲ್ಲೇ ಪ್ರಾಕ್ಟೀಸ್ ಮಾಡಿ ನಾನು ಸಮುದ್ರಕ್ಕೆ ಹೋಗೋದು.
ಹ್ಞೂ ಹ್ಞೂ ನೀವು ಡೈರೆಕ್ಟಾಗಿ ಸಮುದ್ರಕ್ಕೆ ಬಿದ್ದಿದ್ರಿ ಸ್ಪರ್ಧೆ ದಿನ ಅವತ್ತೇ ಬಿದ್ದಿದ್ದು ಸಮುದ್ರಕ್ಕೆ.
ಸಮುದ್ರದಲ್ಲಿ ಮಾಡೋದೇ ಇಲ್ಲ ನಾನು. ಸಮುದ್ರಕ್ಕೆ ಸಮುದ್ರಕ್ಕೆ ಹೋಗೋದು. ಆ ಸ್ಪರ್ಧೆ ದಿನ ಮಾತ್ರ ಆವತ್ತೇ ಬಿದ್ದದ್ದು. ಬೇಕಾದ್ರೆ ಇಡೀ ಊರಿನವ್ರ ಹತ್ರ ಬೇಕಾದ್ರೆ ಕೇಳಿ, ನಾನು ಸಮುದ್ರಕ್ಕೆ ಹೋಗಲ್ಲ.
ಹ್ಞೂ ಹ್ಞೂ ಹೌದಾ?
ಕಾಂಪಿಟೇಷನ್ ಇದ್ದರೆ ಮಾತ್ರ ಹೋಗೋದು ನಾನು. ಹ್ಞೂ
ಹ್ಞೂ ಹ್ಞೂ ಹ್ಞೂ ಈ ಸಮುದ್ರದ ಉಪ್ಪು ನೀರೆಲ್ಲ ಬರುತ್ತಲ್ಲ, ನೀವು ಮಾಡ್ಬೇಕಾರೆ ಏನು ಅನ್ಸುತ್ತೆ?
ಉಪ್ಪು ನೀರು ಮುಂಗಳ ನಮ್ಗಂದ್ರೆ ಟೆಕ್ನಿಕ್ ಇದೆ ಸರ್, ಬ್ರೀದಿಂಗ್ ಟೆಕ್ನಿಕ್ ಇದೆ. ನಾವು ನೀರು ಕುಡಿಯಲ್ಲ, ಮುಂಗೊಳಗೂ ಹೋಗಲ್ಲ, ಟೆಕ್ನಿಕ್ ಅದು.
ಹೌದಾ?
ಹಾಂ, ಮೇಯ್ನ್ ಬಾಡಿ ಫ್ಲೋಟ್ ಮಾಡ್ರೆ ಮಾತ್ರ ನಿಮ್ಮದು ಬಾಡಿ ಅಪ್ ಆಗುತ್ತೆ. ನೀವು ಸ್ಟಿಪ್ ಮಾಡಿದ ತಕ್ಷಣ ಲೆಗ್ಗೆಲ್ಲ ಸಿಂಕ್ ಆಗುತ್ತೆ, ಮೇಲೆ ಇರಬೇಕು ಬಾಡಿ ಡಾಲ್ಫಿನ್ ಥರ.
ಹ್ಞೂ ಹೋ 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 ಮೇಲೆ ಇರ್ಕೊ, ನೀವು ಅಲೆ ಅಲೆಗಳ ಜೊತೆನೆ ಹಂಗೆ ಬಂದ್ಬಿಡ್ತೀರಾ?
ಹ್ಞೂ ಮೇ ಅಲೆಗಳು ಹೇಗೆ ಬರುತ್ತೆ ಹಾಗೆ ನಾವು ಬರ್ತಾ ಇರಬೇಕು.
ಹ್ಞೂ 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 ಹ್ಞೂ
ನೀವು ಸ್ಟಿಪ್ ಮಾಡಿ ಸ್ವಿಮ್ಮಿಂಗ್ ಮಾಡ್ರೆ ಉಂಟಲ್ಲ, ಟಯರ್ಡ್ ಆಗುತ್ತೆ ಬೇಗ ನಿಮ್ಗೆ ಸಹ.
ಹ್ಞೂ ಹ್ಞೂ ಈಗ ಕೈ ಬಡಿಯೋ ಥರನೇ ಇಲ್ವಲ್ಲ, ಮೂರು ಕಿಲೋಮೀಟ್ರ್ ಮುಂದಕ್ಕೆ ಹೆಂಗೆ ಬಂದ್ರಿ ನೀವು?
ಮತ್ತು ಖಾಲಿ ನಮ್ಮದು ಪಾದ ಸರ್, ಈ ಪಾದದಿಂದ ಫುಟ್ಟಿಂದ ಮಾಡ್ತಾ ಇದ್ರೆ ಮಾತ್ರ ಹಿಂಗೆ ಪುಷ್ ಮಾಡಬೇಕು.
ಫುಟ್ ಏನು ಮಾಡ್ತೀರಾ?
ನನ್ನ ಹ್ಯಾಂಡ್ ಹಿಡಿದಲ್ಲ, ನಾ ಹಿಂಗೆ ಪುಷ್ ಮಾಡ್ತೇನೆ ನೋಡಿ.
ಹಾಂ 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 ಹಾಂ
ಹಾಂ, ಲೆಗ್ಗಿಂದ ಹಂಗೆ ಪುಷ್ ಮಾಡ್ತಾಯಿದ್ದೆ.
ಹಾಂ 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 ಹಾಂ
ಅಲ್ಲಿ ಈ ಸ್ವಿಮ್ಮಿಂಗ್ ಪೂಲ್ ಬ್ಯಾಕ್ ಇದು ಕೆರೆ ಥರ ಅಲ್ಲ, ಅಲ್ಲಿ ಕರೆಂಟ್ ವಾಟರ್ ಇರುತ್ತೆ, ಸೇಂಟ್ ಮೇರಿಸ್ ಐಲ್ಯಾಂಡ್ ಇದೆ, ಅದನ್ನು ನಾವು ಫೇಸ್ ಮಾಡಬೇಕು.
ಹ್ಞೂ ಹ್ಞೂ ಹಾಂ ಅಲೆ ಅಲೆ ಹೊಡಿತಾ ಇರುತ್ತೆ ನಿಮಗೆ.
ಹಾಂ, ಅಲೆ ಹೊಡಿರುತ್ತೆ, ಕರೆಂಟ್ ವಾಟರ್ ಇರುತ್ತೆ, ಈ ನೀರು ಹಿಡಿತಾ ಬರ್ತಾ ಅಂತ ಇದೆ, ಏರು ಹಿಡಿತಾ, ಅದನ್ನು ನಾವು ಫೇಸ್ ಮಾಡಬೇಕು.
ಹ್ಞೂ ಹೌದು. ಹ್ಞೂ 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 ಅದೆಲ್ಲ ಫೇಸ್ ಮಾಡ್ಕೊಂಡು ನೀವು ಇದನ್ನು ಮಾಡಿದ್ರಾ?
ಅಂದರೆ ಅಷ್ಟು ಹಣ ಖರ್ಚು ಮಾಡಿದೆ, ಒಂದು ಸಲ ರಿಜೆಕ್ಟ್ ಆಯಿತು, ಇದನ್ನು ನಾವು ರಿಜೆಕ್ಟ್ ಆಗಬಾರ್ದು ಅಂತ ಮೈಂಡಲ್ಲಿ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಷ್ಟು ಚಾಲೆಂಜ್ ಹಾಕಿ ಮಾಡಿದ್ದೆ ನಾನು.
ಹ್ಞೂ ನೀವು ಆ ರೆಕಾರ್ಡ್ ಮಾಡುವಾಗ ನಿಮ್ಮ ಮದುವೆ ಆಗಿತ್ತಾ?
ಹಾಂ, ಮದುವೆ ಆಗಿದೆ ಸರ್.
ನಿಮ್ಮ ಮನೆಯವ್ರು ಹೆಂಗೆ ಒಪ್ಕೊಂಡ್ರು ಅದಕ್ಕೆಲ್ಲ?
ಇಲ್ಲ, ಅವಳ ಸಪೋರ್ಟ್ ಎಲ್ಲ ಒಳ್ಳೆಯದೆ.
ಪಾಪ ಮನೆಯವ್ರ ಸಪೋರ್ಟ್ ಇದ್ರಷ್ಟೇ ಇಂಥ ಸಾಹಸಗಳನ್ನು ಮಾಡೋದಕ್ಕೆ ಸಾಧ್ಯ, ಗೊತ್ತಾಯ್ತಾ? ಮನೆಯವ್ರು ಎಲ್ಲಿಗೆ ಹೋಗ್ತಿದ್ದೀರಾ ಅಂತ ಒಂದ್ಸಲಿ ಗದರ್ಬಿಟ್ರೆ ಸ್ವಿಮ್ಮಿಂಗು ಇಲ್ಲ ಏನೂ ಇಲ್ಲ. ಅದನ್ನು ಚೆನ್ನಾಗಿ ತಿಳ್ಕೊಳ್ಳಿ ನೀವು. ಹಾಂ, ಒಳ್ಳೆ ಹೆಂಡತಿ ಇದ್ದರೆ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಮಾಡ್ಬೋದು ಅನ್ನೋದಕ್ಕೊಂದು ನಿದರ್ಶನ. ಇವ್ರಿಗೂ ಇವ್ರ ಮನೆಯವ್ರಿಗೂ ಒಂದು ಹೃತ್ಪೂರ್ವಕ ವಂದನೆಗಳನ್ನ ಸಲ್ಲಿಸಬೇಕು. ಗೋಪಾಲ್ ಕಾರ್ವೆ ಅವ್ರಿಗೆ ನಾವು ನಮ್ಮ ಸರ್ಕಾರ ನೋಡ್ಕೊಳ್ತಾ ಇರತಕ್ಕಂಥದ್ದು ಭಾಳ ಶೋಚನೀಯವಾದಂಥದ್ದು. ನಾವೆಲ್ಲ ನಾಚಿಕೆಯಿಂದ ತಲೆ ತಗ್ಸ್ಬೇಕಾದಂಥದ್ದು. ಒಬ್ಬ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಹೋಲ್ಡರ್ನ ನೋಡ್ಕೊಳ್ಳೋ ರೀತಿಯಂತೂ ಖಂಡಿತ ಇದಲ್ಲ. ಆಟೋ ಓಡಿಸ್ಕೊಂಡು ಅವ್ರು ತಮ್ಮ ಜೀವನ ಮಾಡ್ತಿದ್ದೀನಿ ಅಂತ ಹೇಳುವಾಗ ಎಷ್ಟು ಮನಸ್ಸಿಗೆ ನೋವಾಗುತ್ತೆ. ಸರ್ಕಾರಕ್ಕೆ ಸ್ಪಂದನೆ ಇಲ್ವೇ? ಯಾಕೆ ಈ ರೀತಿ ಆಗೋಯ್ತಲ್ಲ? ಇವರು ಮನೆ ಮಠ ಹೆಂಡತಿ ಚಿನ್ನ ಹೊಲ ಗದ್ದೆಗಳನ್ನ ಅಡವಿಟ್ಟು ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ಗೆ ಹೋಗ್ಬೇಕೆ? ಮತ್ತು ನಮ್ಮ ಭಾರತದಲ್ಲಿ ಪದಕ ಪಟ್ಟಿಯಲ್ಲಿ ನಾವು ಒಲಿಂಪಿಕ್ಸಲ್ಲಿ ನೋಡಿದಾಗ ಇರೋದೇ ಇಲ್ವಲ್ಲ, ಯಾಕೆ ಹೇಳಿ? ಇದಕ್ಕೆ ನಮ್ಮಲ್ಲಿ ಪ್ರತಿಭಾವಂತರು ಇಲ್ವೇ? ಇದ್ದಾರೆ, ಇಲ್ಲೆಲ್ಲೋ ಇದ್ದಾರೆ, ಯಾವುದೋ ಹಳ್ಳಿ ಮೂಲೆಯಲ್ಲಿ ಇದ್ದಾರೆ ಪ್ರತಿಭೆಗಳೆಲ್ಲ. ಮತ್ತು ಬಾ ಮೆಡಲ್ ತೊಗೊಂಬ ಅಂದರೆ ಎಲ್ಲಿಂದ ತೊಗೊಂಬರೋಕ್ಕಾಗುತ್ತೆ? ಅಪಾರವಾದ ಹಣ ಬೇಕು, ನಮ್ಮಲ್ಲಿಲ್ಲ. ನಮ್ಮಲ್ಲಿ ಇಂಜಿನಿಯರಿಂಗ್ ಓದಬೇಕು, I T ಕಂಪ್ನಿಗೆ ಸೇರ್ಕೋಬೇಕು, ಕೆಲಸ ಮಾಡಬೇಕು, ಇಷ್ಟೇ ಬದುಕಿನ ಭಾಗ್ಯಗಳು.
ಸ್ವಿಮ್ಮಿಂಗ್ ಕಲ್ತ್ರೆ ಮಾತ್ರ ಹೆಲ್ತಿಗೂ ಒಳ್ಳೆಯದು, ಸೇಫ್ಟಿಗೂ ಒಳ್ಳೆಯದು. ಈಗ ನೋಡಿ, ಮೊನ್ನೆ ಮೊನ್ನೆ ಮೂರು ಮಕ್ಕಳು ಹೋದರು ಇಲ್ಲಿ ನಾ ನಾಗೂರು ಕಿರಿಮಂಜೇಶ್ವರ ಅಂತ.
ಹ್ಞೂ ಹ್ಞೂ
ಇಷ್ಟೋ ತನಕ ಒಂದು ಹದಿನೈದು ಇಪ್ಪತ್ತು ಜನ ಡೆತ್ ಆಗಿದೆ ಸಮುದ್ರದಲ್ಲಿ ಹೊಳೆಲ್ಲ ಅಂತ.
ಹ್ಞೂ
ಅದಕ್ಕೆ ಹೇಳೋದು, ಒಂದು ಸೇಫ್ಟಿಗಾರ ಸ್ವಿಮ್ಮಿಂಗಿಗೆ ಕಲೀರಿ, ಹೆಲ್ತಿಗೂ ಒಳ್ಳೆಯದು.
ಹ್ಞೂ
ಮತ್ತು ನೀವು ಎಲ್ಲಾದರೂ ಯಾರ್ದು ಯಾರು ಬರಬೇಕು ಹಾಗೆ ಅಂತ ನೀರಿಗೆ ಧುಮುಕಿ ಸ್ವಿಮ್ಮಿಂಗ್ ಮಾಡ್ಬೋದು.
ಹ್ಞೂ
ದಯವಿಟ್ಟು ನಿಮ್ಮ ಆತ್ಮರಕ್ಷಣೆ ಸ್ವಿಮ್ಮಿಂಗ್ ಮಾಡಿ. ಆ ಅಪ್ಪ ಅಮ್ಮನಿಗೆಲ್ಲ ತೊಂದರೆ ಕೊಡಬೇಡಿ. ಅವರು ಈಗ ನೋಡಿ ಮೂರು ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು ಸರ್, ಅವ್ರ ಮನೆಯವರಿಗೆ ಹೇಗೆ ಆಗ್ಬೋದು? ಅದಕ್ಕೋಸ್ಕರ ಹೇಳ್ತಾ ಇದ್ದೆ, ಪದೇ ಪದೇ ಹೇಳ್ತಾ ಇದ್ದೇನೆ ಸ್ವಿಮ್ಮಿಂಗ್ ಕಲೀರಿ ಅಂತ. ಈಗ ಮೂರು ಸಾವಿರ ನಾಲ್ಕು ಸಾವಿರ ಇರ್ಬೋದು ಒಂದು ಕೋಚಿಂಗಿಗೆ, ದೂರ ಆದರೂ ಪರವಾಗಿಲ್ಲ. ಫಸ್ಟ್ ಕಲ್ತು ನೀವು ಕಲ್ತರು ಇನ್ನೊಬ್ರಿಗೂ ಸೇಫ್ಟಿ ಮಾಡ್ಬೋದು.
ನೀವು ಕೋಚಿಂಗ್ ಮಾಡ್ತೀರಲ್ಲ, ಮಕ್ಕಳು ಉತ್ಸಾಹವಾಗಿ ಬರ್ತಾರಾ?
ಬರ್ತಾರೆ ಬರ್ತಾರೆ, ಒಳ್ಳೆ ಉತ್ಸಾಹದ ಮಾತ್ರ.
ಈಗ ಎಷ್ಟು ಮಕ್ಕಳು ಕೋಚ್ ಮಾಡ್ತಾ ಇದ್ದೀರಾ?
ಈಗ ಈಗ ಸ್ವಲ್ಪ ಸಮ್ಮರ್ ಕ್ಯಾಂಪಲ್ಲಿ ಸಮ ಸಾವಿರ ಕಟ್ಟಲೆ ಸ್ವಿಮ್ಮಿಂಗ್ ಮಕ್ಕಳಿಗೆಲ್ಲ ಕೋಚಿಂಗ್ ಕೊಟ್ಟಿದ್ದೆ.
ಹಾಂ, ಹೌದಾ?
ಹ್ಞೂ ಬರ್ತಾರೆ ಈಗಲ್ಲ, ನಾನು ಟೋಟಲ್ ಹೇಳಿದೆ ಲೆ ಹನ್ನೊಂದು ವರ್ಷದಿಂದ
ಅಷ್ಟು ಜನ ಬರ್ತಾರೆ ಹುಡುಗರು? ಹಾಂ ಹಾಂ, ಅಚ್ಚಾ ಅಚ್ಚಾ. ಒಂದ್ಸಲಿ ಒಂದ್ಸಲಿ ಬ್ಯಾಚ್ ಎಷ್ಟು ಇರುತ್ತೆ?
ಎರಡು ಬ್ಯಾಚ್ ಇರುತ್ತೆ ನಂದು, ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಸಮ್ಮರ್ ಕ್ಯಾಂಪಲ್ಲಿ.
ಹಾಂ, ಎಷ್ಟು ಒಂದೊಂದು ಬ್ಯಾಚ್ ಹುಡುಗರು? ಹಾಂ ಹ್ಞೂ
ಈಗ ಕಡಿಮೆ ಸರ್, ಈಗ ತುಂಬ ಒಂದು ಹತ್ತು ಹದಿನೈದು ಜನ.
ಹ್ಞೂ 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 ಧನ್ಯವಾದಗಳು ಗೋಪಾಲ್ ಖಾರ್ವೇರ, ಇಷ್ಟೊತ್ತು ನಮ್ಮ ಜೊತೆ ಇದ್ದು ನಿಮ್ಮ ಬದುಕಿನ ಬುತ್ತಿಯನ್ನು ನಮ್ಮ ಜೊತೆ ಬಿಚ್ಚಿಟ್ರಿ, ನಮ್ಮ ವೀಕ್ಷಕರ ಜೊತೆ ಹಂಚ್ಕೊಂಡ್ರಿ.
ಹ್ಞೂ
ನಿಮ್ಮ ಕಥೆ ಎಲ್ರಿಗೂ ಸ್ಫೂರ್ತಿದಾಯಕವಾಗಲಿ. ಈ ಒಂದು ಮಾತುಕತೆ ಸರ್ಕಾರಕ್ಕೆ ತಲುಪಲಿ, ನಿಮ್ಮನ್ನು ಅವರು ತುಂಬ ಗೌರವದಿಂದ ನಡೆಸ್ಕೊಳ್ಳಿ, ನಿಮ್ಮ ನಿಮ್ಮ ಕಷ್ಟಗಳಿಂದ ಅವರು ನಿಮ್ಮನ್ನು ಪಾರ್ ಮಾಡಲಿ, ನೀವು ನಂಬಿದಂಥ ದೇವರು ನಿಮ್ಮನ್ನು ಕಾಪಾಡಲಿ. ನಿಮ್ಗೆ ಒಳ್ಳೆಯದಾಗಲಿ.
ಹಾಂ, ನಮಸ್ತೆ.
ನಮಸ್ಕಾರ.
ಬದುಕ ಬಂಡಿ.
ಕೇಳಿದ್ರಲ್ಲ ಸ್ನೇಹಿತರೆ, ಗೋಪಾಲ್ ಖಾರ್ವಿ ಅವರ ಬದುಕಿನ ಕನಸಿನ ಕಾರ್ಪಣ್ಯದ ಕಥೆಯನ್ನು. ಬಟ್ ಅವ್ರ ಸಾಧನೆ ಒಂಬತ್ತನೇ ಕ್ಲಾಸಿನ ಪುಸ್ತಕದಲ್ಲಿ ದಾಖಲಾಗಿದೆ. ಎಸ್, ಒಂಬತ್ತನೇ ಕ್ಲಾಸಿನ ಪುಸ್ತಕದಲ್ಲಿ ಗೋಪಾಲ್ ಖಾರ್ವಿ ಅವರ ಸಾಹಸ ಇವತ್ತಿನ ಮಕ್ಕಳು ಓದ್ತಾರೆ, ಯಾರಾದರೂ ಸ್ಫೂರ್ತಿ ತಗೋತಾರೆ, ಮುಂದೆ ಇಂಥದ್ದೊಂದು ಸಾಹಸ ಮಾಡೋದಕ್ಕೆ ಮುಂದಾಗ್ತಾರೆ.
ಕುಂಕುಮ.
ಗೋಪಾಲ್ ಖಾರ್ವಿ ಅವರು ಸಹ ಕಾಯ್ತಾ ಇದ್ದಾರೆ, ನನ್ನ ರೆಕಾರ್ಡನ್ನು ಯಾರಾದರೂ ಮುರಿತಾರ, ನಾನೇ ಅವ್ರಿಗೆ ಸಹಾಯ ಮಾಡ್ತೀನಿ ಅನ್ನೋ ಒಂದು ದೊಡ್ಡ ಗುಣ, ಹೃದಯ ವೈಶಾಲ್ಯತೆಯಿಂದ ಅವ್ರು ಕಾಯ್ತಾ ಇದ್ದಾರೆ. ಅವರ ಕನಸು ನಿಜವಾಗಲಿ, ಗೋಪಾಲ್ ಖಾರ್ವಿ ಅವರಂಥ ಸಂತತಿ ಹೆಚ್ಚಲಿ, ಸರ್ಕಾರಕ್ಕೆ ಸಂವೇದನೆ ಹುಟ್ಟಲಿ, ಇಂಥ ಸ್ಪೋರ್ಟ್ಸ್ಮನ್ಗಳನ್ನು ಸಪೋರ್ಟ್ ಮಾಡಲಿ ಸರ್ಕಾರ. ಈ ಸಂಚಿಕೆ ಭಾಳ ಚೆನ್ನಾಗಿತ್ತು ಅಂತ ಭಾವಿಸ್ತೀನಿ. ನಿಮ್ಮ ಅಭಿಪ್ರಾಯ ನಮಗೆ ತುಂಬ ಮುಖ್ಯ. ನಿಮ್ಮ ಕಾಮೆಂಟ್ಗಳನ್ನು ನಾವು ತುಂಬ ಗೌರವಿಸ್ತೀವಿ. ನೀವು ಕಾಮೆಂಟ್ ಹಾಕಿ, ನಾವು ಅದನ್ನು ತುಂಬ ಸೀರಿಯಸ್ ಆಗಿ ನೋಡಿ ಮತ್ತಷ್ಟು ಮಗದಷ್ಟು ಕುತೂಹಲಕರವಾದಂಥ ಕಥೆಗಳೊಂದಿಗೆ ನಿಮ್ಮ ಮುಂದೆ ಮುಂದಿನ ವಾರ ಬರ್ತೀನಿ. ಅಲ್ಲಿವರೆಗೆ ನಮಸ್ಕಾರ.